ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋದ್ರ ಎಲ್ಲರಿಗೆ ಸ್ವಾಗತ ಅಂತಂದು ಹೇಳ್ತೀನಿ ರೀ. ಎಲ್ಲರೂ ಆರಾಮದಿರ್ತ ಅನ್ಕೋತೀನಿ ರೀ. ಫಸ್ಟ್ನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ರೀ. ಬೇವು ಬೆಲ್ಲ ತೊಗೊಂಡು ಎಲ್ಲರೂ ಒಳ್ಳೇದು ಮಾತಾಡೋನು. ಆಮೇಲೆ ಎಲ್ಲರ ಜೀವನದಾಗನ ಎಲ್ಲ ಕಹಿ ಘಟನೆಗಳೆಲ್ಲ ಹೋಗಿ ಆಮೇಲೆ ಎಲ್ಲ ಬೆಲ್ಲದಗತ್ಲೆ ಸಿಹಿ ಸಿಹಿಯಾಗಿ ಎಲ್ಲ ಜೀವನ ನಡೀಲಿ ತಂದು ಎಲ್ಲರಿಗೆ ಆಶೆ ಬೇಡ್ಕೋತೀನಿ ರೀ. ಆಮೇಲೆ ಮತ್ತೊಂದು ಏನಂದ್ರೆ ನಮ್ಮ ಹಿಂದೂ ಇದ್ರದ ಹಿಂದೂ ವರ್ಷದ ಏನಿಲ್ಲ ರೀ, ಹೊಸ ವರ್ಷ ಅಂತ ಅನ್ಬೋದು. ನ್ಯೂ ಇಯರ್ ಏನು ಇದನ್ನು ಮಾಡ್ತೀವ್ರಲ್ಲ, ಅದು ಇವತ್ತು ಅನ್ಬೋದು, ನಮಗೆ ಹೊಸ ವರ್ಷ ಅಂತ ಅನ್ಬೋದು. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಹಿಂದೂ ಹೊಸ ವರ್ಷದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಅಂತಂದು ಹೇಳ್ತೇನೆ ರೀ. ನಾವು ಸೆಲೆಬ್ರೇಷನ್ ಮಾಡೋದು ಇದು ಇದು ಹಿಂದೂ ವರ್ಷ ಅಂತ ಅನ್ಬೋದು. ನೀ ಕ್ಯಾಲೆಂಡ್ರ್ ನ್ಯೂ ಇಯರ್ ನಾವು ಸೆಲೆಬ್ರೇಷನ್ ಮಾಡಂಗಿಲ್ಲ. ಮೇನ್ ಅಂದ್ರೆ ರೀ ಯುಗಾದಿಗೆ ನೋಡ್ರಿ ನೀವು ಎಲ್ಲ ಗಿಡ ಮರಗಳು ಎಲ್ಲ ಹಸಿರಾಗಿ ಎಲ್ಲ ಹಚ್ಚ ಹಸಿರಾಗಿರ್ತಾವೆ. ಆಮೇಲೆ ಕಾಳು ಬೆಳೆನೂ ಎಲ್ಲ ಬೆಳೆಗಳ್ನು ಎಲ್ಲ ಬಂದಿರ್ತಾವೆ ರೀ. ಹಿಂಗಾಗೇನಿಲ್ಲ ರೀ, ಯುಗಾದಿನ ಅಂತ ಅನ್ಬೋದು, ನಮ್ಮದು ಹೊಸ ವರ್ಷ ಅಂತ ಅನ್ಬೋದು. ನೀವು ಯಾವ ಹೊಸ ವರ್ಷ ಸೆಲೆಬ್ರೇಷನ್ ಮಾಡ್ತೀರ ಅನ್ನೋದು ಕಮೆಂಟ್ ಮಾಡಿ ಹೇಳಕ್ಕೆ ಮರಿಬೇಡ್ರಿ. ಮುಂಜಾನೆ ಖುಷಿ ಅನ್ಸತ್ತೆ ರೀ ಯುಗಾದಿ ಇದ್ರ ದಿನ ರೀ. ಆಮೇಲೆ ಮತ್ತೊಂದು ಇದನ್ನು ಏನು ಹೇಳ್ಬೇಕಂದ್ರೆ ರೀ, ನಮ್ಮ ಯೂಟ್ಯೂಬ್ ಚಾನಲ್ಗೆ ರೀ ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರ ರೀ. ನೂರು ಅಂದ್ರೆ ಒಂದು ನೂರ ಐದು ಆಗ್ಯಾರ ರೀ. ನಾ ಮೊನ್ನೆ ವಿಡಿಯೋ ಮಾಡಾಕಿದ್ದೀನಿ ರೀ, ಅದೇನು ಹೇಳ್ರಿ ಆದ್ರೂ ಏನಿಲ್ಲ ರೀ, ಹೆಂಗಿದ್ರು ಯುಗಾದಿ ಬರಾತತ್ರಿ. ಹಾಗಾಗಿ ಯುಗಾದಿ ಹಬ್ಬದ ದಿನ ಮಾಡ್ಬೇಕಂತಂದೇನಿಲ್ಲ ರೀ, ನಾ ಮಾಡೇ ಇಲ್ಲ ಆಗೀನಿ ರೀ. ಹಿಂಗಾಗಿ ಇವತ್ತು ನಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ಮತ್ತೊಮ್ಮೆ thanks ಅಂತ, once again thanks ಅಂತ ಹೇಳ್ತೀನಿ ರೀ. ನಾನು ಐವತ್ತು ಸಬ್ಸ್ಕ್ರೈಬರ್ ಆದಂತನೂ ಮಾಡೀನಿ ರೀ. ಈಗ ನೂರು ಸಬ್ಸ್ಕ್ರೈಬರ್ ಮತ್ತು ಹೊಸ ಹೊಸ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಜಾಯ್ನ್ ಆಗತ್ತೀರಿ. ಮತ್ತೊಂದು ಸಾರಿ, ಮತ್ತು ಏರ್ ಯಾ ಮತ್ತು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ತಂದು ಹೇಳ್ತೀನಿ ರೀ. ಯಾಕಂದ್ರೆ ಹೊಸ ಹೊಸ ವಿಡಿಯೋ ನನಗೆ ಏನು ಗೊತ್ತೈತಿಲ್ಲ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕೆ ಇಷ್ಟಪಡ್ತೀನಿ ರೀ. ಇನ್ನೂ ಹೊಸ ಹೊಸ ವಿಡಿಯೋಗಳು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ ರೀ. ಹಿಂಗಾಗೇನಿಲ್ಲ ರೀ, ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರ್ತ ಹೇಳ್ತೇನೆ ರೀ. ಮತ್ತೊಮ್ಮೆ ಹೇಳ್ಬೇಕಂದ್ರೆ ಖುಷಿನೂ ಆಗತ್ತೈತೆ ರೀ. ನೂರು ಸಬ್ಸ್ಕ್ರೈಬರ್ ಇದನ್ನಾಗೈತಿಲ್ಲ ಅಂದರೆ ಅದು ಏನಂತಾರಲ್ಲ ರೀ, ನನಗೆ ಒಂದೊಂದು ಸಬ್ಸ್ಕ್ರೈಬರ್ನು ಭಾಳ ಇಂಪಾರ್ಟೆಂಟ್ ಅದಾರ ತಂದು ಹೇಳ್ತೀನಿ ರೀ ನಾನು. ಅಂದ್ರೆ ನೂರಕ್ಕೆ ಒಂದೇ ಕಮ್ಮಿ ಇದ್ರು ಅದು ನೂರು ಅನ್ಸ್ಕೊಂಗಿಲ್ಲ. ಹಿಂಗಾಗೇನಿಲ್ಲ ರೀ, ನೂರು ನೂರು ಕೆ ಆದಂಗೆ ನನಗೆ ಸಲ ಖುಷಿ ಅನ್ಸತ್ತೆ ರೀ. ಸಲ ಅಂದ್ರೆ ಸೆಲೆಬ್ರೇಷನ್ ಮಾಡೋಂಗೆ ಅನ್ಸತೈತೆ ರೀ, ಹಂಗಾಗೈತೆ ರೀ. ಹಿಂಗಾಗೇನಿಲ್ಲ ರೀ, ಮತ್ತೊಮ್ಮೆ ಎಲ್ಲರಿಗೆ ಹೇಳ್ತೀನಿ ರೀ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ಮತ್ತೊಮ್ಮೆ ಒನ್ಸ್ ಅಗೇನ್ thanks ಅಂತಂದು ಹೇಳ್ತೇನೆ ರೀ. ಇನ್ನೂ ಯಾರು ಮಾಡಿಲ್ಲ ಅವರು ದಯವಿಟ್ಟು ಮಾಡಿ ಸಬ್ಸ್ಕ್ರೈಬರ್, ಹಿಂಗೆ ಸಪೋರ್ಟ್ ಮಾಡಿರಿ ಅಂತಂದು ಹೇಳ್ತೀನಿ ರೀ. ಎಲ್ಲರೂ ಹೆಂಗೆ ಯುಗಾದಿ ಆಚರಣೆ ಮಾಡಿರಿ ಅನ್ನೋದು ಕಮೆಂಟ್ ಮಾಡಿ ಹೇಳಕ್ಕೆ ಮರಿಬೇಡ್ರಿ. ಎಲ್ಲರೂ ಆರಾಮದಿರಿ ಮೇನ್ ಅಂತ ಅನ್ಕೋತೀನಿ ರೀ. ಆಮೇಲೆ ಮತ್ತೊಂದು ವಿಷಯ ಅಂದ್ರೆ ರೀ, ಬಿಸಿಲು ಭಾಳ ಐತ್ರಿ ನಮ್ಮ ಕಡೆ ಭಾಳ ಐತ್ರಿ. ಮೇನ್ ಅಂದ್ರೆ ನಮ್ದು ಉತ್ತರ ಕರ್ನಾಟಕ ಸೈಡ್ ಬರ್ತೈತಲ್ಲ, ಹಿಂಗಾಗೇನಿಲ್ಲ ರೀ, ಭಾಳ ಬಿಸಿಲೈತ್ರಿ. ನಿಮ್ಮ ಕಡೆ ಹೆಂಗೆ ಹೆಂಗೈತೆ ಅನ್ನೋದು ಇದು ಮಾಡಿರಿ. ಆಮೇಲೆ ಬಿಸಿಲ್ದಾಗ ಎಲ್ಲರೂ ಕಾಳಜಿ ತಗೋರತ್ತಂದು ಹೇಳ್ತೇನೆ ರೀ. ನೀರು ಜಾಸ್ತಿ ಕುಡೀರಿ, ಆಮೇಲೆ ಲಿಕ್ವಿಡ್ ಫುಡ್ಗಳನ್ನ ಜಾಸ್ತಿ ತಗೋರತ್ತಂದು ಹೇಳ್ತೇನೆ ರೀ. ಮೇನ್ ಆಗಿ ಅಂದ್ರೆ ನಮ್ಮ ಇಂಡಿಯನ್ ಏನಂತಾರೆ ಅದಕ್ಕೆ ರೀ, ಕೂಲ್ ಡ್ರಿಂಕ್ಸ್ ಕುಡೀರತ್ತಂದು ಹೇಳ್ತೇನೆ ರೀ. ಇಂಡಿಯನ್ ಅಂದ್ರೆ ರೀ ಕೆಮಿಕಲ್ ಮಿಕ್ಸ್ ಇದ್ದದ್ದು ಕುಡಿಬೇಡ, ತೊಗೋಬೇಡ್ರಿ ಯಾರೂ ರೀ. ಎಳ್ನೀರು, ಆಮೇಲೆ ಲಿಂಬು ಹಣ್ಣಿನ ಜ್ಯೂ ಐತನ್ ರೀ ಜ್ಯೂಸ, ಆಮೇಲೆ ಪಾನಕ ರೀ, ಮಜ್ಜಿಗೆ, ಅಂಬ್ಲಿ ಇಂಥದ್ದು ಎಲ್ಲರೂ ಜಾಸ್ತಿ ತೊಗೋರಂತ ಹೇಳ್ತೇನೆ ರೀ. ಯಾಕಂದ್ರೆ ಭಾಳ ಬಿಸಿಲು ಐತ್ರಲ್ಲ, ಹಿಂಗಾಗಿ ರೀ. ಆಮೇಲೆ ಏನಾಕತ್ತಂದ್ರೆ ರೀ, ಊಟ ಜಾಸ್ತಿ ಹೋಗಂಗಿಲ್ಲ, ನೀರು ಜಾಸ್ತಿ ಕುಡಿಸ್ತದೆ ರೀ ಈ ಬ್ಯಾಸ್ಗೆ ದಿನದಾಗ. ಹೀಗಾಗಿ ಮುಂಜಾನೆನ ಊಟ ಜಾಸ್ತಿ ಮಾಡಿ ಮಧ್ಯಾಹ್ನಕ್ಕೆ ಅದು ಇಂಥವೆಲ್ಲ ಇದನ್ನು ಅಂಬ್ಲಿ ಮಜ್ಜಿಗೆ ಅದು ತೊಗೊಂಡ್ರು ಹೆಲ್ತಿಗೆ ಒಳ್ಳೇದಂತಂದು ಹೇಳ್ತೇನೆ ರೀ. ಹೀಗಾಗಿ ಎಲ್ಲರೂ ತಗೋರಿ, ಆಮೇಲೆ ಕಾಳಜಿ ತಗೋರಿ ಭಾಳ. ಆದಷ್ಟು ಹನ್ನು ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಮುಂದೆ ಹೋಗಬೇಡ್ರಿ ಹೇಳ್ತಾನೆ ಬಿಸಿಲಾಗ. ಆಮೇಲೆ ಮೇನ್ ಅಂದ್ರೆ ರೀ, ರೈತರು ಕೆಲಸ ಮಾಡೋರಂತೂ ಗಟ್ಟಿನ ಅಂತ ಅನ್ಬೋದು ನಾವು, ಭಾಳ ಇದನ್ನ ಅನ್ಬೋದು ಅವರಿಗೆ. ಯಾಕಂದ್ರೆ ಬಿಸ್ಲಾಗ ಹೋಗ್ಲಾರ್ದ ಅವ್ರಿಗೆ ನೆರವು ಇರಂಗಿಲ್ಲ, ಮಾಡಬೇಕಾಕತ್ರಿ. ಆದ್ರೂ ಇಲ್ರಿ, ಬಿಸಿಲು ಕಮ್ಮಿ ಆಗೋಣ ಒಂಚೂರು ಮಾಡ್ಕೊರತ್ತಂದು ಹೇಳ್ತೇನೆ ರೀ. ಆಮೇಲೆ ಎಲ್ಲರಿಗೂ ದನ ಕರ ಅದು ಎಲ್ಲರಿಗೆ ನೀರು ಇದನ್ನ ಆಗ್ಲತ್ತಂದು ಹೇಳ್ತೇನೆ ರೀ. ಮತ್ತೊಂದು ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಏನಿಲ್ಲ ರೀ, ಒಂದೊಂದು ಇದ್ರ ಪ್ಲಾಸ್ಟಿಕ್ ಬಾ ಬೌಲ್ ತಗೋ ಅಥವಾ ಒಂದು ಪ್ಲೇಟ್ನ್ಯಾಗ ಏನಿಲ್ಲ ರೀ, ಟೆರೆಸ್ ಮ್ಯಾಗ ಏನು ಮಾಡಿರಿ, ನೀರು ಓದಿಡ್ರಿ. ಆಮೇಲೆ ಕಾಳುಗಳು ಏನ್ರ ಕಾಳು ಅಕ್ಕಿ ಜೋಳ ಏನಾರು ಇರ್ತಾವಲ್ಲ ಅಂಥದ್ದು ಎಲ್ಲ ಇಡ್ರಿ ತಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಬ್ಯಾಸ್ಗೆ ಐತ್ರಿ, ಅವ್ರ ಪಾಪ ಎಲ್ಲ ತಂದು ಇದನ್ನ ಹಾಕವ್ರು. ಹಿಂಗಾಗಿ ಮೇನ್ ಅಂದ್ರೆ ನೀರು ಇದನ್ನ ರೀ, ಎಲ್ಲರೂ ನೀರು ಇಟ್ಟು ಇಡ್ತಿರ್ತ ಅನ್ಕೊಂಡೇನಿ ರೀ. ಆಮೇಲೆ ಇಟ್ಟಿದಿರ್ತಂದು ತಿಳ್ಕೊತೀನಿ ರೀ ನಾನು. ಹೀಗಾಗಿ ಇಡ್ರಿ ದಯವಿಟ್ಟು ಅಂತ ಹೇಳ್ತೇನೆ ರೀ. ಪ್ರಾಣಿ ಪಕ್ಷಿಗಳಿಗೆ ಕೇಳಕ್ಕೆ ಬಾಯಿ ಇರಂಗಿಲ್ಲ, ಮನುಷ್ಯ ಆದ್ರೆ ಏನೋ ಕೇಳ್ಬೋದು ರೀ, ಆದ್ರೆ ಪ್ರಾಣಿ ಪಕ್ಷಿಗಳು ಕೇಳಕ್ಕೆ ಬಾಯಿ ಇರಂಗಿಲ್ಲ ರೀ. ಹೀಗಾಗಿ ನೀರದು ಇಡ್ರಿ. ಆಮೇಲೆ ಆಜು ಬಾಜುಕದು ಯಾವರೇ ನಾಯಿ ಏನ್ರಿ ಬೆಕ್ಕನ್ರಿ ಯಾವಾರ ಇದ್ದು ಅಂದ್ರೆ ಅದಕ್ಕೂ ನೀರು ಅನ್ನ ಅದು ಇಡ್ರಿ ಅಂತನ. ಬ್ಯಾಸ್ಗೆ ಮೇನ್ ಅಂದ್ರೆ ರೀ ಭಾಳ ತ್ರಾಸ ಆಕತ್ತಲ್ಲ ಮನುಷ್ಯರಿಗೆ ಎಷ್ಟು ತ್ರಾಸ ಆಕತ್ರಿ, ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ತ್ರಾಸ ಆಗಬಾರ್ದು ಅಂತಂದು ರೀ. ಹೀಗಾಗಿ ಈ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡತ್ತೀನಿ ರೀ. ಮತ್ತೊಮ್ಮೆ once again thank you thank you thank you so much ಅಂತ ಹೇಳ್ತೀನಿ ನಾ ಸಬ್ಸ್ಕ್ರೈ ಹಂಡ್ರೆಡ್ ಸಬ್ಸ್ಕ್ರೈಬರ್ ಪೂರ್ತಿ ಮಾಡಿದ್ದಕ್ಕೆ. ಆಮೇಲೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ. ನನ್ನ ಕಸ್ಮಟ ಬಾಯ್.